चीटी व्यवहार <coughs> <coughs> ಎ ಸಿ ಆರ್ ಅಲ್ಲಿ ತೋರಿಸಬೇಕು ಚೀಟಿ ನಲ್ಲಿ ಹಾಕಿರೋ ತೋರಿಸಬೇಕು ರೀಪೇಮೆಂಟ್ ಮಾಡಿದ ಚೆಕ್ ಅಲ್ಲಿ ಮಾಡಬೇಕು ಅವ್ರ ಅಕೌಂಟ್ ಅಲ್ಲಿ ತೋರಿಸಬೇಕು ಅವ್ರೈರ್ಅಪ್ಸ್ ಹೇಳ್ಬೇಕು ಡಿಪಾರ್ಟ್ಮೆಂಟ್ ಹೇಳ್ಬೇಕು ಇಲ್ದೇರೆ ಲಂಚದ ಹಣ ಅಂತ ಆಗತ್ತದು ಇವರ್ಸ್ ಇಲ್ಲ ಕೊಡ್ತೀನಿ ಅಂತಂದ್ರೆ ಕೊಡಿ ಅದೇನ್ ಬೇಕೋ ನೋಡಿ ವ್ಯವಸ್ಥೆ ಮಾಡೋಣ ಬರ್ಕೊಳ್ಳಿ ಬರೀತೀನಿ ಲಿವಿ ಟು ಕೋರ್ಟ್ ಅಂದ್ರೆ ಐ ವಿಲ್ ರೈಟ್ ಇಟ್ ಲಿವಿ ಟು ದಿ ಕೋರ್ಟ್ ಅಂದ್ರೆ ಈಗ ಬೇರೆ ವ್ಯಾಪಾರದೇನು ಇರೋದು ಇಲ್ಲ ಬರೋದು ಬರೇ ಪೆನ್ಷನ್ ಮೇಲೆ ಇರುತ್ತೆ ಪೆನ್ಷನ್ ಮೇಲೆ ಮಾತ್ರ ಬದುಕಬೇಕಾಗಿರುತ್ತೆ ಅದನ್ನ ಕಟ್ ಮಾಡ್ಬಾರ್ದು ಇದು ಓತು ಈ ಸ್ಟೇಟ್ಮೆಂಟ್ ಒಂದೇ ಸಾಕು ಸರ್ಕಾರಿ ನೌಕರರು ಪೊಲೀಸ್ನವರು ಕಂಪ್ಲೇಂಟ್ ಕೊಡ್ಲಿಲ್ಲ ಅಂತ ಹೇಳ್ತಾರೆ ದುರುಪಯೋಗ ಆಗಿದೆ ಅಂದ್ರೆ ಹೆಂಗಾಗುತ್ತೆ ಸ್ಯಾಲ್ರಿ ಅಕೌಂಟ್ ಇರ್ಲಿಲ್ವಾ ಚೆಕ್ಕೆ ನಂದು ಇನ್ಯಾವ್ದು ಅಕೌಂಟ್ ಇಲ್ಲ ಅಂತ ಹೇಳ್ತಾರೆ ಯಾವ್ದಕ್ ಬಂತಂತೆ ಜಂಟಿ ಖಾತೆಗೆ ಬಂತ ಜಂಟಿ ಖಾತೆ ಮಾಡ್ಕೊಂಡಿರೋದೇ ಆಫ್ ಮನಿನ ಎಂಟಿ ಹೆಸರಿನಲ್ಲಿ ಇಡಕ್ಕೆ ವಾಂಟ್ ಆಲ್ ದಟ್ ಟು ಬಿ ರಿಟರ್ನ್ ಐಲ್ ರೈಟ್ ಇಟ್ ಅಂಡ್ ಐ ಆಲ್ಸೋ ರಿಪೋರ್ಟ್ ಇಟ್ ಪೀಪಲ್ ಶುಡ್ ಅಂಡರ್ಸ್ಟ್ಯಾಂಡ್ ರಿಗರ್ಸ್ ಆಫ್ ಲಾ ಪೀಪಲ್ ಶುಡ್ ಅಂಡರ್ಸ್ಟ್ಯಾಂಡ್ ಪೊಲೀಸ್ ಕಾನ್ಸ್ಟೇಬಲ್ ಆಗ್ಬಿಟ್ಟು ಚೆಕ್ ದುರುಪಯೋಗ ಆಗಿದ್ರೆ ಸುಮ್ಮನೆ ಬಿಡ್ತಾನ ಸರ್ ಏನೋ ಮಾಡಿದೆ ಅದ್ರ ಕರ್ಕೊಂಡೋಗಿ ದುಡ್ಡು ಹಿಡಿದು ಹೊಡೆದಾಗ ಕಳಿಸ್ತಾರೆ ಅಂತ ಮಾಡಿದಾನೆ ಸೊ ಎಲ್ಲ ಆಫ್ ಮನಿನ ತಗೊಂಬಂದ್ ವ್ಯವಹಾರ ಮಾಡಿದ್ದಾನೆ ಸಾಕು ದಿ ಸ್ಟೇಟ್ಮೆಂಟ್ ಈಸ್ ಎನಫ್ ಇಟ್ಸ್ ಆನ್ ಓತ್ ಬಿಫೋರ್ ದಿ ಕೋರ್ಟ್ ಆಫ್ ಲಾ ಕೀಪಿಂಗ್ ಪ್ರೆಸೆಂಟ್ ಟುಮಾರೋ ಇಫ್ ಹಿ ವಾಂಟ್ಸ್ ಟು ಸೆಟಲ್ ವೆಲ್ ಅಂಡ್ ಗುಡ್ ವಿ ಲಿವ್ ಇಟ್ ಅಟ್ ದಟ್ ಬಂದಿದೆ ಏನೋ ಆಗಿದೆ ಟುಮಾರೋ ಇಫ್ ಈಸ್ ಕಮಿಂಗ್ ಅದರ್ ವೈಸ್ ಯು ಕ್ಯಾನ್ ಟೇಕ್ ಇಟ್ ದಲ್ ರೈಟ್ ಇಟ್ ಐ ಕ್ಯಾನ್ ಐ ಟ್ ಇಂಗ್ ದಿಟ್ ರೈಟ್ ನೌಕಸ್ ವೇರ್ ದಿ ಮನಿ ಕಮ್ ವೇರ್ ದಿ ಮನಿಂಗ್ ಎ ಗವರ್ಮೆಂಟ್ ಸರ್ವೆಂಟ್ ವೈಸ್ ನಾಟ್ ಶೋನ್ ಇನ್ ಇಸ್ ಎಸಿ ಆರ್ ದಟ್ ಎಂಟರ್ಡ್ ಇನ್ ಟು ಎನ್ ದಟ್ ಇಲ್ಲಿಗಲ್ ಚಿಟ್ ನಿಮ್ಮ ಓತಲ್ಲಿ ಇದೆಯಲ್ಲ ನೀವು ಒಪ್ಕೊಂಡಿದ್ದೀನಿ ಅಂತ ನೀವೇ ಹೇಳಿರೋದು ಸಾಕಲ್ಲ ನೋ ಮೋರ್ ಪ್ರೂಫ್ ಸ್ಟೇಟ್ಮೆಂಟ್ ಮೇಡ್ ಆನ್ ಓತ್ ಇನ್ ಟು ಗೆಟ್ ಎನ್ ಆರ್ಡರ್ ಆಫ್ ಈಸ್ ಎನ್ ಟ್ರಿಗಲ್ ಔಟ್ ದಯವಿಟ್ಟು ಹೇಳ್ಬಿಡಿ ಫೋನ್ ಮಾಡಿ ನಾಳೆ ಬೆಳಗ್ಗೆ ನಾಳೆ ಬಿಟ್ಬಿಡ್ಬೇಕು ಅದನ್ನೆಲ್ಲ ನೀವು ಹೇಳ್ಬೇಕು ಸುಮ್ನೆ ಇವೆಲ್ಲ ಬಿಟ್ಬಿಟ್ರೆ ಚೆನ್ನಾಗಿರುತ್ತೆ ಹೀ ವೇಣುಗೋಪಾಲ್ ಟು ಹಿಯರ್ ರೆಸ್ಪಾಂಡೆಂಟ್ ರಿಲೀಸ್ಟ್ ಆನ್ ನಿಮ್ಮ ಹಬ್ಬಕ್ಕೆ ಹೋಗ್ತಿರೇನು ಹೋಗ್ಬನ್ನಿ ಟ್ವೆಂಟಿ ಡೋಂಟ್ ಕೀಪ್ ಆನ್ ಸೇಂಗ್ ಅವತ್ತಿಲ್ಲ ಇವತ್ತಿಲ್ಲ ಅಂತ ಹೇಳ್ಬೇಡಿ ನಾಳೆ ಕರ್ಕೊಂಡ್ ಮನಿಲ್ದ ಟೇಕ್ ಡೌನ್ ಟ್ವೆಂಟಿ ನಾಳೆ ಬಂದ್ ಮಾಡಿ ಯು ಕೀಪ್ ಇಂಗ್ ಪ್ರೆಸೆಂಟ್ ಆರ್ಗ್ಯೂ ದಿ ಮ್ಯಾಟರ್ ಟುಮಾರೋ ಇಲ್ದಾರಿಗೆ ಬರೀತೀನಿ ನಾನು ಏನು ಆಟ ಆಗೋಯ್ತಾ ಕೋರ್ಟ್ ಅಂದ್ರೆ ಕೀಪಿಂಗ್ ಟುಮಾರೋ ಅದರ್ವೈಸ್ ಯು ಕ್ಯಾನ್ ಬಿ ರೆಸ್ಟ್ ಅರ್ ದಟ್ ಯು ನೋ ಹಿಸ್ ಪೆನ್ಷನ್ ವಿಲ್ ಬಿ ಕಟ್ ಟುಮಾರೋ ಅಯ್ಯೋ ಪಾಪ ಅಂದರೆ ಆರು ತಿಂಗಳ ಆಯಸ್ ಕಡಿಮೆ